ರಾಮಚಂದ್ರ ಶರತ್ಕಾಲ ಬಂದಿರುವುದನ್ನು ಕಂಡು ಲಕ್ಷ್ಮಣನನ್ನು ಕುರಿತು ಹೇಳಿದ, ಕಿಷ್ಕಿಂಧಿಗೆ ಹೋಗಿ ವಾನರಾಧಿಪನಾದಂತಹ ಸುಗ್ರೀವನಿಗೆ ಹೇಳು, ಕೊಟ್ಟ ಮಾತಿನಂತೆ ಸೀತೆಯನ್ನು ಹುಡುಕುವ ಕೆಲಸವನ್ನು ಮಾಡಿಕೊಡಬೇಕು ಬೇಗ. ಅದು ಆಗದೇ ಇದ್ರೆ ವಾಲಿ ಹೋದ ದಾರಿ ಇನ್ನೂ ಖಾಲಿ ಇದೆ, ಅಲ್ಲಿಗೆ ಹೋಗುವ ದಾರಿಯನ್ನ ತೋರಿಸಿಕೊಡ್ತಾನೆ ರಾಮಚಂದ್ರ ಅಂತ ಹೇಳಿ ಕಳುಹಿಸ್ತಾನೆ. ರಾಮಚಂದ್ರನ ಮಾತು ಕೇಳಿ ಸುಗ್ರೀವನಿಗೆ ಎಚ್ಚರ ಕೊಡುವ ಮಾತನ್ನ ಮುಂದಿನ ಸಾಲಿನಲ್ಲಿ ಹೇಳ್ತಾ ಇದ್ದಾನೆ. ಹನ್ನೊಂದನೇ ಶ್ಲೋಕ. ಮೇಘ ಅವ್ರು ಹೇಳಿ. ರಾಮಸ್ಯ ತದ್ವ ತದ್ವಚ ಶ್ರುತ್ವಾ
ರಾಮಸ್ಯ ತದ್ವಚ ಶ್ರುತ್ವಾ ರಾಮಸ್ಯ ತದ್ವಚ ಶ್ರುತ್ವಾ
ರಾಮಂ ರಾಮಾನುಜೋಭ್ಯದಾತ್
ರಾಮಂ ರಾಮಾನುಜೋಭ್ಯಧಾತ್ ರಾಮಂ ರಾಮಂ ರಾಮಾನುಜೋಭ್ಯದಾತ್
ಆರ್ಯಾಧುನಾತಿ ಮರ್ಯಾದಂ
ಆರ್ಯಾಧನು ಆರ್ಯಾಧುನಾತಿಮರ್ಯಾದಂ ಆರ್ಯಾಧುನಾತಿಮರ್ಯಾದಂ
ನಿಹನಿಷ್ಯಾಮಿ ತಂ ಕಪಿಂ.
ನಿಹನಿಷ್ಯಾಮಿ ತಂ ಕಪಿಂ ನಿಹನಿಷ್ಯಾಮಿ ತಂ ಕಪಿಂ.
ರಾಮಚಂದ್ರ ಸ್ವಲ್ಪ ಕಟುವಾಗಿ, ಅಂದ್ರೆ ನಿಹನಿಷ್ಯಾಮಿ ಅಂತನ್ನುವ, ಅಂದ್ರೆ ವಾಲಿ ಮಾರ್ಗವನ್ನ ಖಾಲಿ ಇದೆ, ಹೋಗುವುದಕ್ಕೆ ಸಿದ್ಧನೋ ಏನೋ ಕೇಳಿ ಅಂತ ಇಷ್ಟು ಮಾತು ಹೇಳಿದ್ರಿಂದ ಲಕ್ಷ್ಮಣ ಇನ್ನೂ ಕೋಪ ಮಾಡ್ಕೊಳ್ತಾನೆ. ರಾಮನಿಗೆ ಕೋಪ ಬರುವಂತಹ ಇಂತಹದ್ದೊಂದು ಪ್ರವೃತ್ತಿಯನ್ನ ಸುಗ್ರೀವ ತೋರಿಬಿಟ್ನಲ್ವಾ ಅಂತ ರಾಮಸ್ಯ ತದ್ವಚ ಶ್ರುತ್ವ, ರಾಮನ ಆ ಅಂದ್ರೆ ಸ್ವಲ್ಪ ಕೆಲಸ ಮಾಡ್ಲಿಲ್ಲ ಮಾಡ್ಲಿಲ್ಲ ಅನ್ನೋದು ಕೂಡ ನೆನಪಿಲ್ಲದ ಹಾಗೆ ಇಷ್ಟು ದೂರ ಮೌನದಿಂದ ಕೂತಿದ್ದಾನೆ, ಏನು ವಾಲಿಯಂತಹ ಮಹಾವೀರನನ್ನ ಸಂಹಾರ ಮಾಡಿ ಅವನಿಗೆ ಅವನ ಮಡದಿಯನ್ನ ಕೊಡಿಸಿದ್ದಷ್ಟೇ ಅಲ್ಲದೆ, ಅಂದ್ರೆ ರಾಮನಿಗೆ ಪ್ರತ್ಯುಪಕಾರ ಮಾಡಬೇಕು ಅನ್ನುವ ಬಯಕೆಯಿಂದ ಕೇಳಿದ್ದಲ್ಲ, ಲೋಕದಲ್ಲಿ ಉಪಕಾರ ಪಡೆದ ಮೇಲೆ ಪ್ರತ್ಯುಪಕಾರ ಮಾಡ್ತೇನೆ ಅಂತ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದು ದೊಡ್ಡ ಅವಶ್ಯಕತೆಯ ಕೆಲಸ. ಅದನ್ನ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಕೋಪದಿಂದ ಆಡಿದ ಮಾತಿಗೆ ರಾಮಾನುಜನಾದ ಲಕ್ಷ್ಮಣ ರಾಮನ ಈ ಮಾತನ್ನು ಕೇಳಿ, ಹೇ ಸ್ವಾಮಿ, ನಿಯಮವನ್ನ ಮೀರಿ ಮಾತನ್ನ ತಪ್ಪಿದ್ದಾನೆ ಸುಗ್ರೀವ, ಈಗ್ಲೇ ಅವನನ್ನ ಕೊಲ್ತೇನೆ, ಆದ್ರಿಂದಾಗಿ ನೀನೇನು ಅದರ ಬಗ್ಗೆ ಯೋಚನೆ ಮಾಡಬೇಡ ಅಂತ ರಾಮನಿಗೆ ಕುರಿತು ಸಮಾಧಾನದ ಮಾತನ್ನ ಲಕ್ಷ್ಮಣ ಹೇಳ್ತಾ ಇದ್ದಾನೆ. ರಾಮಾನುಜಃ ಲಕ್ಷ್ಮಣ ತದ್ವಚ ಶ್ರುತ್ ರಾಮಸ್ಯ ತದ್ವಚ ಶ್ರುತ್ವ, ರಾಮನ ಆ ವಾಲಿಯ ಮಾರ್ಗ ಖಾಲಿ ಇದೆ ಅನ್ನುವ ಮಾತನ್ನ ಕೇಳಿ, ರಾಮ ಅಷ್ಟು ಕಠೋರವಾಗಿ ಯಾವತ್ತೂ ಮಾತಾಡಲ್ಲ. ಮಾತಾಡಿದ್ದಾನೆ ಅಂದ್ರೆ ಅದರ ಹಿಂದೆ ತುಂಬಾ ವ್ಯಥೆ ಇದೆ ಅಥವಾ ಕಾಳಜಿ ಇದೆ ಅಂತ ಅರ್ಥ. ಸೀತೆಯನ್ನು ಹುಡುಕುವುದಕ್ಕೆ ಇಷ್ಟು ದಿವಸ ಕಾದು ಕೂತಿದ್ದೇ ದೊಡ್ಡ ವಿಷಯ. ಸೀತೆಯನ್ನ ಹುಡುಕಿ ಕೊಡಬೇಕಾದ ಕೆಲಸ ಮಾಡಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಕೋಪದಿಂದ ಆರ್ಯ, ಹೇ ರಾಮಚಂದ್ರ ಸ್ವಾಮಿ, ಅತಿಮರ್ಯಾದಂ, ಮರ್ಯಾದೆಯನ್ನ ದಾಟಿದವನು. ಮರ್ಯಾದ ಅನ್ನುವ ಶಬ್ದಕ್ಕರ್ಥ ಆ ಗಡಿ ಅಂತ. ಆ ಗಡಿ ಅನ್ನುವ ಶಬ್ದ ನಾವು ಲೋಕದಲ್ಲಿ ನ್ಯಾಯ ಅಥವಾ ಒಂದು ಚ ನಿಯಮದ ಚೌಕಟ್ಟು ಅನ್ನುವ ಅರ್ಥದಲ್ಲಿ ಅಕಸ್ಮಾತ್ ಯಾರಾದ್ರೂ ಅದನ್ನ ಪಾಲನೆ ಮಾಡದೇ ಇದ್ರೆ ಮರ್ಯಾದೆ ಬಿಟ್ಟಿದ್ಯಾ ಅಂತ ಕೇಳೋದು ಒಂದು ಲೋಕದಲ್ಲಿ ಅಭಿಪ್ರಾಯ ಇದೆ. ಅದರ ಉದ್ದೇಶ ಇಷ್ಟೇ, ಅಂದ್ರೆ ಹಾಕಿಕೊಂಡ ಚೌಕಟ್ಟನ್ನ ಮೀರಿ ನಡೆಯುವುದು ಅಂತ. ಆ ಹಿನ್ನೆಲೆಯಲ್ಲಿ ಚೌಕಟ್ಟನ್ನ ಮೀರಿದ ವರ್ತನೆಯಿಂದ ಕೂಡ್ಲೆ ಶಿಕ್ಷೆ ಆಗಬೇಕು ಆ ಆ ವರ್ತನೆಗೆ. ಅತಿಮರ್ಯಾದಂ ಅಂದ್ರೆ ಆ ಅತಿಕ್ರಾಂತ ಮರ್ಯಾದ ಎಸ್ ಸಹ, ಅವನು ಸುಗ್ರೀವನಿಗೆ ಹೇಳ್ತಾ ಇರೋದು ಅತಿಮರ್ಯಾದಂ, ಮರ್ಯಾದೆಯನ್ನು ದಾಟಿದವನಿಗೆ, ದಾಟಿದವನನ್ನು ಅಧುನಾ ಕೂಡಲೇ ಈಗಲೇ ನಿಹನಿಷ್ಯಾಮಿ ಕೊಂದು ಬಿಡುತ್ತೇನೆ ಇತಿ ತಂ ರಾಮಂ ಪ್ರತಿ ಅಬ್ರ ಅಭ್ಯದಾತ್ ಹೇಳಿದನು. ರಾಮನಿಗೆ ಸಮಾಧಾನ ಮಾಡುವುದಕ್ಕೋಸ್ಕರ ನೀನೇನು ಯೋಚನೆ ಮಾಡಬೇಡ, ನಾನು ಖಂಡಿತ ಈ ಕೆಲಸ ಮಾಡಿಯೇ ಮಾಡ್ತೇನೆ ಅಂತ ಹೇಳಿ ಸಮಾಧಾನ ಹೇಳ್ತಾನೆ.
ಮರ್ಯಾದಾಮತಿಕ್ರಾಂತಃ ಅತಿಮರ್ಯಾದಃ. ರಾಮಸ್ಯ ಷಷ್ಠಿ ಏಕ, ತದ್ವಚಃ ತಸ್ಯ ವಚಃ ತದ್ವಚಃ ಷಷ್ಠಿ ತತ್ಪುರುಷ, ವಚಃ ವಚಸಿ ವಚಾಂಸಿ ದ್ವಿತೀಯ ವಿಭಕ್ತಿ ಏಕವಚನ, ಶ್ರುತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ, ರಾಮಂ ದ್ವಿತೀಯ ವಿಭಕ್ತಿ ಏಕವಚನ, ರಾಮಾನುಜಃ ರಾಮಸ್ಯ ಅನುಜಃ ಪುಲ್ಲಿಂಗ ಪ್ರಥಮ ಏಕ, ಅಭ್ಯಧಾತ್ ರಾಮಸ್ಯ ಅನುಜಃ ಅಂದ್ರೆ ರಾಮನ ತಮ್ಮ, ಅದರಿಂದಾಗಿ ಷಷ್ಠಿ ತತ್ಪುರುಷ ಅದು. ಅಭ್ಯಧಾತ್ ಲಂಗ್ ಪ್ರಥಮ ಏಕ, ಆರ್ಯ ಸಂಬೋಧನಾ ಪ್ರಥಮ, ಅಧುನಾ ಇದಾನೀಂ ಈಗ ಅಂತ ಅರ್ಥ, ಅವ್ಯಯ ಅದು ಅಧುನಾ ಅನ್ನೋದು. ಅತಿಮರ್ಯಾದಂ ಮರ್ಯಾದಾಂ ಅತಿಕ್ರಾಂತಃ ಅತಿಮರ್ಯಾದಃ ಪುಲ್ಲಿಂಗ ದ್ವಿತೀಯ ಏಕ. ನಿಹನಿಷ್ಯಾಮಿ ಹನಹಿಂಸಾಗತ್ಯೋಃ ಲೃಟ್ ಏಕ ಉತ್ತಮ ಪುರುಷ ಏಕವಚನ ನಿಹನಿಷ್ಯಾಮಿ. ತಂ ದ್ವಿತೀಯ ವಿಭಕ್ತಿ ಏಕವಚನ, ಕಪಿಂ ನಾರಾಯಣ ದ್ವಿತೀಯ ವಿಭಕ್ತಿ ಏಕವಚನ. ಕಪಿರೂಪನಾದಂತಹ ಆ ಸುಗ್ರೀವನನ್ನು ನಾನು ನಿಗ್ರಹಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ. ನವನಿಧಿಯವರು ಹೇಳಿ. ಅತಿಸಕ್ತೆ ದುರಾಚಾರೇ
ಅತಿಸಕ್ತೆ ದುರಾಚಾರೇ ಅತಿಸಕ್ತೆ ದುರಾಚಾರೇ
ಕೃತಘ್ನೆ ರವಿಜೇ ಹತೆ
ಕೃತಘ್ನೇ ರವಿಜೇ ಹತೆ ಕೃತಘ್ನೇ ರವಿಜೇ ಹತೆ
ವಿಚಿನೋತ್ವಂಗದೋ ರಾಜ
ವಿಚಿನೋತ್ವಂಗದೋ ರಾಜ ವಿಚಿನೋತ್ವಂಗದೋ ರಾಜ
ಸೀತಾಂ ಹನುಮತಾ ಸಹ.
ಸೀತಾಂ ಹನುಮತಾ ಸಹ ಸೀತಾಂ ಹನುಮತಾ ಸಹ.
ಅವನ ನಡೆ ನುಡಿಯ ವರ್ತನೆ ಎಲ್ಲ ಲಕ್ಷ್ಮಣನಿಗೆ ಗೊತ್ತಾಗಿದೆ ಅನ್ನೋದು ಈ ಶಬ್ದಗಳೇ ಹೇಳಿ ತಿಳಿ ಹೇಳ್ತಾ ಇದ್ದಾರೆ. ಅತಿ ಸಕ್ತೆ, ಭೋಗದಲ್ಲಿ ಅತ್ಯಂತ ಆಸಕ್ತನಾಗಿದ್ದಾನೆ. ಕೇವಲ ಹೆಂಡತಿ, ಅನ್ನ, ಮನೆ ಮನೆ ಒಡನಾಟ ಇಷ್ಟೇ. ದುರಾಚಾರಿ ಅಷ್ಟೇ ಅಲ್ಲ, ಒಂದು ಕಾರ್ಯವನ್ನು ಮಾಡಿಕೊಡ್ತೇನೆ ಅಂತ ಹೇಳಿದ ಮೇಲೆ ಅದಕ್ಕೆ ಯಾವತ್ತೂ ಕೂಡ ಪ್ರತ್ಯುತ್ತರ ಪ್ರತಿಕ್ರಿಯೆ ಕೊಡಬೇಕು ಅಂತ ಮ್ಯಾನರ್ಸ್ ಇಲ್ಲದವ. ದುರಾಚಾರೇ ಕೃತಜ್ಞೆ, ಪ್ರತ್ಯುತ್ ಪ್ರತಿ ಉಪಕಾರ ಮಾಡಬೇಕು ಅಂತ ಅನ್ನುವ ಪ್ರಜ್ಞೆ ಇಲ್ಲದ ರವಿಜೇ ಹತೆ. ಈ ರವಿಯಿಂದ, ರವಿ ಅಂದ್ರೆ ಸೂರ್ಯ, ಸೂರ್ಯನ ಮಗನಾಗಿರುವ ಸುಗ್ರೀವನನ್ನು ಕೊಂದರೆ, ಹತೆ ಕೊಲ್ಲಲಾಗಿ, ಅಂಗದಹ ರಾಜ ಹನುಮತಾ ಸಹ ಸೀತಾಂ ವಿಚಿನೋತು. ಅಂಗದ ರಾಜನಾಗ್ಲಿ ಹನುಮಂತನೊಟ್ಟಿಗೆ ಅಂಗದನೇ ಸೀತೆಯನ್ನ ಹುಟ್ಟುವಂತಾಗಲಿ, ಅಂದ್ರೆ ಹುಡುಕುವಂತಾಗಲಿ. ವಿಚಿನೋತು ಹುಡುಕುವಂತಾಗಲಿ. ಕಹ ವಿಚಿನೋತು? ರಾಜ ಅಂಗದಹ ವಿಚಿನೋತು. ರಾಜನಾಗಿ ಮಾಡುವುದು ಅನ್ನೋದನ್ನ ಎಷ್ಟು ಸಲೀಸಾಗಿ ಹೇಳಿಬಿಟ್ಟಿದ್ದಾರೆ. ಅಂಗದಹ ರಾಜ ಸೀತಾಂ ಹನುಮತಾ ಸಹ ವಿಚಿನೋತು. ಹನುಮಂತನ ಸಹಾಯವನ್ನ ತೆಗೆದುಕೊಂಡು ಅಂಗದನೇ ರಾಜನಾಗಿ ಸೀತೆಯನ್ನ ಹುಡುಕುವಂತಾಗಲಿ. ಅತಿಸಕ್ತೆ ಅತ್ಯಂತಂ ಸಕ್ತಃ ಅತಿಸಕ್ತಃ ತಸ್ಮಿನ್ ಅತಿಸಕ್ತೆ ಸಪ್ತಮಿ ಏಕ. ದುರಾಚಾರೇ ದುಷ್ಟಃ ಆಚಾರಃ ಯಸ್ಯ ಸಹ ದುರಾಚಾರಃ ತಸ್ಮಿನ್ ದುರಾಚಾರೇ ಸಪ್ತಮಿ ಏಕ. ಕೃತಂ ಹಂತಿ ಇತಿ ಕೃತಘ್ನಃ, ಮಾಡಿದ್ದನ್ನ ವಿಸ್ಮರ ವಿಸ್ಮರಣೆ ಮಾಡುವವನು ಕೃತಘ್ನಃ ಪುಲ್ಲಿಂಗ ಸಪ್ತಮಿ ಏಕ ಕೃತಘ್ನೇ. ರವಿಜೆ ರವಿಣಾ ರವಿಣಾ ಜಾಯತೆ ಇತಿ ರವಿಜಃ ತಸ್ಮಿನ್ ರವಿಜೆ ಅಂದ್ರೆ ಸುಗ್ರೀವ ಅಂತ ಅರ್ಥ. ಸಪ್ತಮಿ ಅದು ಕೂಡ. ಅತೆ ಸತಿ ಅಂತ ಇದೆಲ್ಲ ಸತಿ ಸಪ್ತಮಿಯಲ್ಲಿ ಬಂದ ಪದ. ವಿಚಿನೋತು ಚಿನ್ ಚಯನೆ ಅನ್ನುವುದರ ಲೋಟ್ ಪ್ರಥಮ ಏಕ ಚಿನೋತು ವಿ ಉಪಸರ್ಗ ಲೋಟ್ ಪ್ರಥಮ ಏಕ. ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ರಾಜ ಪುಲ್ಲಿಂಗ ಪ್ರಥಮ ಏಕ, ರಾಜ ರಾಜಾನೌ ರಾಜಾನಃ ಅಂತ ಶಬ್ದ. ಸೀತಾಂ ದ್ವಿತೀಯ ಭಕ್ತಿ ಏಕವಚನ. ಹನುಮತಾ ಹನುಮತಾ ತೃತೀಯ ವಿಭಕ್ತಿ ಏಕವಚನ. ಸಹ ಅವ್ಯಯ. ಇಲ್ಲಿ ಓದುವಾಗ ನಾವು ವಿಸರ್ಗವನ್ನ ಎಲ್ಲ ಕಡೆ ಸಹ ಅಂತ ಓದ್ತೇವೆ ಅಂದ್ರೆ ಇಂಥ ಶ್ಲೋಕಗಳಲ್ಲಿ ನಾವು ತಪ್ಪಿ ಬೀಳ್ತೇವೆ ಓದುವಾಗ. ಅಕಸ್ಮಾತ್ ನಾವು ಯಾವುದೇ ಶ್ಲೋಕವನ್ನ ಅಭ್ಯಾಸ ಮಾಡುವಾಗ ವಾನರೈಹಿ ಅಥವಾ ತದ್ವಚಃ ಅಂತ ಹೇಳುದಾದ್ರೆ ಕೊನೆಯಲ್ಲಿ ಬಂದಾಗ ಸಹ ಅನ್ನೋದನ್ನು ಓದ್ಲಿಕ್ಕೆ ಹೇಳುವಾಗ ಇಲ್ಲಿ ವಿಸರ್ಗ ಇಲ್ಲ, ಆದ್ರೆ ಹ ಇದೆ. ವಿಸರ್ಗ ಇದ್ದಲ್ಲೂ ಹ, ಹಕಾರ ಇದ್ದಲ್ಲೂ ಹ, ಈ ವ್ಯತ್ಯಾಸ ಗುರುತಿಸುವುದಕ್ಕೆ ಗೊತ್ತಾಗುದಿಲ್ಲ. ಬರ್ದಿದ್ ಓದಿದ್ ಸಮ ಓದ್ಲಿಕ್ಕೆ ಸಮಸ್ಯೆ ಇಲ್ಲ, ಓದಿದ್ದನ್ನ ಕೇಳಿಸಿಕೊಂಡವನು ಮತ್ತೆ ಬರ್ಕೊಳ್ಳುದು ಅಂದ್ರೆ ತೀರಾ ಕನ್ಫ್ಯೂಷನ್ ಇಲ್ಲಿ ಉಂಟಾಗುತ್ತೆ. ಅರ್ಥ ತಿಳ್ಕೊಂಡ್ಮೇಲೆ ಸರಿ ಮಾಡ್ಕೊಳ್ಬಹುದು, ವ್ಯುತ್ಪತ್ತಿ ಅಂತ ಹೇಳ್ಬಹುದು. ಆದ್ರೆ ಬರೆಯುವುದಷ್ಟೇ ಬಾಯ್ಪಾಠ ಮಾಡುದು. ಆ ಉಕ್ತ್ವಾ ತೂಷ್ಣೀಂ ಬಭೂವಹ ಅಂತ ಗೀತೆಯಲ್ಲಿ ಬರುತ್ತೆ. ತೂಷ್ಣೀಂ ಬಭೂವ ಹ ಅಂತ ಅಲ್ಲಿ ಹಕಾರ ಅನ್ನೋದೇ ಇದೆ. ವ್ಯಾಕರಣ ಗೊತ್ತಿಲ್ಲದವನಿಗೆ ಬಭೂವಹ ಅಂದ್ರೆ ಬಭೂವ ಆದ್ಮೇಲೆ ಎರಡು ವಿಸರ್ಗ ಹಾಕ್ತಾನೆ. ಬಭೂವ ಅನ್ನುವ ಶಬ್ದ ಯಾವತ್ತೂ ವಿಸರ್ಗದೊಂದಿಗೆ ಬರುವುದೇ ಇಲ್ಲ. ಆದ್ರೆ ಅದರ ಉತ್ತರ ಬಭೂವಹ ಅಂತ ಅನ್ನೋದನ್ನ ಅವನ್ ಬಭೂವಹ್ ಅಂತ ಬರೀತಾನೆ, ಒಂದು ಅಕ್ಷರವೇ ಲೋಪ ಆಗ್ಬಿಡುತ್ತೆ. ಹೀಗೆ ಸಹ ಅನ್ನೋದು ಅವ್ಯಯ, ಜೊತೆಗೆ ಅನ್ನುವ ಅರ್ಥದಲ್ಲಿ ಸಹ ಬೇರೆ, ಸಹ್ ಅನ್ನೋದು ಅವನು ಅನ್ನುವ ಅರ್ಥದಲ್ಲಿರುವ ಶಬ್ದ ಬೇರೆ. ಮುಂದಿನ ಶ್ಲೋಕವೊಂದು ಓದಿಬಿಡೋಣ. ಅಥವಾ ವಾನರೈಕ್ಕಿಂತೆ. ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ.
ಕೇಳಿಸ್ತಿಲ್ವಾ?
ಕೇಳಿಸ್ತಿದೆ ಆಚಾರ್ಯ.
ಅಥವಾ ವಾನರೈಕ್ಕಿಂತೆ ವಾನರೈಕ್ಕಿಂತೆ.
ಯಾರು ಹೇಳೋದು ಆಚಾರ್ಯ?
ದೀಪ ಅವ್ರು ಹೇಳಿ.
ಅಥವಾ ವಾನರೇ ಕಿಂ ತೇ ಅಥವಾ ವಾನರೇ ಕಿಂ ತೇ.
ಕಾರ್ಯಸ್ಯ ಸಾಧನೆ
ಕಾರ್ಯಸ್ಯ ಸಾಧನೆ ಕಾರ್ಯಸ್ಯ ಸಾಧನೆ.
ತ್ವದ್ಭ್ರೂಭಂಗೇನ ನಿಯತಂ
ವದ್ರೂಭಂಗೇನ ನಿಯತಂ ವದ್ರೂಭಂಗೇನ ನಿಯತಂ.
ಅನುನಾಥ ಜಗತ್ರಯಂ.
ನನು ನಾಥ ಜಗತ್ರಯಂ ನನು ನಾಥ ಜಗತ್ರಯಂ.
ಇವತ್ತು ಆ ಇಲ್ಲಿ ಸಾಕು. ನಾಳೆ ಇದರ ಶ್ಲೋಕದ ಅರ್ಥಾನುಸಂಧಾನ, ಶಬ್ದಾರ್ಥದ ವಿಷಯಗಳನ್ನ ಗಮನಿಸೋಣ. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣ ಅರ್ಪಣಮಸ್ತು. ನಾಳೆ ಹದಿಮೂರನೇ ಶ್ಲೋಕದಿಂದ ಕಿಷ್ಕಿಂಧಾಕಾಂಡ ಆರನೇ ಸರ್ಗ ಹದಿಮೂರನೇ ಶ್ಲೋಕ.